ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಮಾಸಿಕ ವೇತನ ಹೆಚ್ಚಳ, ಪ್ರೋತ್ಸಾಹ ಧನ ಬಿಡುಗಡೆ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇದೇ ತಿಂಗಳ ಫೆಬ್ರವರಿ ಹದಿಮೂರು ಹದಿನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಮಟ್ಟದ ವಿಧಾನಸಭಾ ಚಲೋ ಬೃಹತ್ ಪ್ರತಿಭಟನೆಯ ಕುರಿತಂತೆ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರು ತಾಲೂಕು ಅಧ್ಯಕ್ಷರಾದ ಮಂಗಳಮ್ಮ, ಸಂಧ್ಯಾ ಪಿ ಎಸ್, ಹೇಮಾ, ಸುನೀತಾ ಉಪಸ್ಥಿತರಿದ್ದರು.
ಸಮಸ್ಯೆಗಳು ನಡೀತಾ ಇದೆ, ಯಾತಕ್ಕೋಸ್ಕರ ಇದನ್ನ ನಾವು ಮಾಡ್ತಾ ಇದ್ದೀವಿ, ಇದ್ರ ಉದ್ದೇಶ ಏನು ಅನ್ನೋದಕ್ಕೋಸ್ಕರ ವಿವರವಾಗಿ ತಿಳಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇನ್ನು ಮುಂದಿನ ಒಂದು ಮಾತುಕತೆನ ನಮ್ಮ ಸಂಧ್ಯಾ ಮೇಡಮ್ ಮಾತಾಡ್ತಾರೆ, ಪಿರಿಯಾಪಟ್ಟಣ ತಾಲೂಕಿನ ಆಶಾ ಕಾರ್ಯಕರ್ತರು.
ಪಿರಿಯಾಪಟ್ಟಣ ಪತ್ರಿಕಾಗೋಷ್ಠಿ ಕರೆದಿರೋದು, ಹಿಂದೆ ನೀವೆಲ್ಲ ಗಮನಿಸಿರ್ತೀರಾ, ಬೆಂಗಳೂರಲ್ಲಿ ಯಾವ ರೀತಿ ಒಂದು ಗುಲಾಬಿ ಕೊಳೆ ಹರಿದಿತ್ತು, ಅದೇ ರೀತಿ ಮತ್ತೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಕಳೆದ ಒಂದು ಎಂಟು ವರ್ಷಗಳಿಂದ ಆಶಾ ಕಾರ್ಯಕರ್ತೆಯರಿಗೆ ಅವರ ಪ್ರೋತ್ಸಾಹಧನ ಕೊಡೋದ್ರಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅಂದ್ರೆ ಅವ್ರಿಗೆ ದುಡಿದಕ್ಕೆ ತಕ್ಕಷ್ಟು ಗೌರವಧನ ಸಿಗ್ತಾ ಇಲ್ಲ. ಇದು ಯಾಕೆ ಅಂದ್ರೆ ಒಂದು ಎಂಟು ವರ್ಷ ಹಿಂದಿನಿಂದ ಆರ್ ಸಿ ಎಚ್ ಪೋರ್ಟಲ್ ಅಂತ ಮಾಡಿದ್ರು. ಅಂದ್ರೆ ಕೇಂದ್ರದ ಗೌರವಧನ ಕೊಡೋದಕ್ಕೆ ಒಂದು ಸಾಫ್ಟ್ವೇರ್ ಅದು ಆರ್ ಸಿ ಎಚ್ ಪೋರ್ಟಲ್ ಅಂತ. ಅದಕ್ಕಿಂತ ಹಿಂದೆ M C T S portal ಅಂತ ಇತ್ತು ಎಂಟು ವರ್ಷ ಹಿಂದೆ. ಆವಾಗ ಸಾಕಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಅಂದ್ರೆ ಇವರು ಮಾಡಿದ ಕೆಲಸಗಳನ್ನು ಇದು ಡಾಟಾ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸಿದ್ದರ ಆಧಾರದ ಮೇಲೆ ಇವರಿಗೆ ದುಡ್ಡು ಸಿಗುವಂಥದ್ದು. ಈಗ ಆರ್ ಸಿ ಎಚ್ ಪೋರ್ಟಲ್ ಅಲ್ಲಿ ಎಂಟ್ರಿ ಮಾಡಿದ್ರು ಕೂಡ ಆ ಎಂಟ್ರಿ ಆದದ್ದಕ್ಕೆ ತಕ್ಕಂಗೆ ಇವರಿಗೆ ಗೌರವಧನ ಸಿಗ್ತಾ ಇಲ್ಲ. ಅಂದ್ರೆ ಅದರಿಂದ ಸಾಕಷ್ಟು ನಷ್ಟ ಉಂಟಾಗ್ತಾ ಇದೆ, ಕೋಟ್ಯಾಂತರ ನಷ್ಟ ಆಗಿದೆ ಆಶಾ ಕಾರ್ಯಕರ್ತೆಯರಿಗೆ. ಅಂದ್ರೆ ಅವರು ಏನ್ ಹೇಳ್ತಾ ಇದ್ದಾರೆ, ಒಂದು ಆರ್ ಸಾವಿರದಿಂದ ಏಳ್ ಸಾವಿರದ ಆಶಾ ಕಾರ್ಯಕರ್ತೆಯರಿಗೆ ಒಂದಷ್ಟು ನಷ್ಟ ಆಗಿರ್ಬೋದು ಒಟ್ಟಾರೆ. ಈಗ ಇತ್ತೀಚೆಗೆ ಒಂದು ಟೆಕ್ನಿಕಲ್ ಕಮಿಟಿ ಅಂತ ಹೇಳಿ ಈ ಏನು ಸಾಫ್ಟ್ವೇರ್ ಅಲ್ಲಿ ಸಮಸ್ಯೆ ಇದೆ, ಈ ಆರ್ ಸಿ ಎಚ್ ಪೋರ್ಟಲ್ ಅಲ್ಲಿ ಏನ್ ಸಮಸ್ಯೆ ಇದೆ ಇದನ್ನು ಪತ್ತೆ ಹಚ್ಚಲಿಕ್ಕೆ ಅಂತ ಹೇಳಿ ಒಂದು ಕಮಿಟಿಯು ಕೂಡ ಒಂದು ಐದು ಜಿಲ್ಲೆಗೆ ವಿಸಿಟ್ ಮಾಡ್ತು. ಆದ್ರೆ ಕೇವಲ ಅಷ್ಟೇ ಒಂದು ಕೆಲವು ಪರ್ಸೆಂಟ್ ಅಷ್ಟೇ ಅಂತ ಹೇಳೋಂಗೆ ಕೈ ತೊಳ್ಕೊಂಡ್ರು. ನೀವು ಗಮನಿಸ್ತಾ ಇರ್ತೀರಾ, ಇವರ ತನ್ನದ ಕೆಲಸಗಳು ಬೇರೆ ಬೇರೆ ರೀತಿಯಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಿಂದೆ ಇವರನ್ನು.